ಹಲೋ ಸ್ನೇಹಿತರೆ, welcome back to my new vlog. And ಇವತ್ತಿನ ವ್ಲಾಗ್ ಬಂದು ಆ, ಭೂಮಿಕಾ ಪ್ರಮೋದ್ ಹತ್ರ ತಗೊಂಡಂತಹ ಒಂದಷ್ಟು ಸ್ಯಾರಿ, ಇನ್ನೊಂದಷ್ಟು ಸ್ಯಾರೀಸ್ ತಗೊಂಡಿದ್ದು <laughs> ಹಳೆ ವಿಡಿಯೋದಲ್ಲ, ಇದು ನೆಕ್ಸ್ಟ್ ಪಾರ್ಟ್. ನಾನು ಅದಾದ್ಮೇಲೆ ಏನೇನು ಶಾಪ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಅಮ್ಮನ ಸ್ಯಾರಿ ತೋರಿಸಿರ್ಲಿಲ್ಲ, ಜಸ್ಟ್ ಫೋಟೋ ಆ್ಯಡ್ ಮಾಡಿದ್ದೆ. ಸೊ ಅದನ್ನ ಈ ವಿಡಿಯೋದಲ್ಲಿ ಫಸ್ಟ್ ತೋರಿಸ್ಬಿಡ್ತೀನಿ. ಸೊ ಹಾಫ್ ಆ್ಯಂಡ್ ಹಾಫಲ್ಲಿ ಅವರು ಬ್ಲೂ ಆ್ಯಂಡ್ ಒಂದು ಸ್ಕೈ ಬ್ಲೂ ಮತ್ತು ಒಂದು ರಾಯಲ್ ಬ್ಲೂ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ರು ಅಂತ ಹೇಳಿದ್ನಲ್ವಾ. ಸೊ ಅದೊಂದು ಸ್ಯಾರಿ ಇದು. ಆಕ್ಚುಲಿ ಆ ವಿಡಿಯೋ ಮಾಡುವಾಗ ಇದು ಟೈಲರ್ ಹತ್ರ ಇತ್ತು. ಸೊ <clears throat> ಈಗ ನನ್ನ ಕೈಗೆ ಸಿಕ್ಕಿದೆಯಲ್ಲ, ಸೊ ಇದನ್ನು ಯಾಕೆ ಆ್ಯಡ್ ಮಾಡಬಾರ್ದು ಅಂದ್ಕೊಂಡು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಬ್ಲೌಸ್ ಪೀಸ್ ಆರಿ ವರ್ಕ್ದು ನಾವು ಯೂಸ್ ಮಾಡ್ತಾ ಇಲ್ಲ, ಇದು ಮಾಡಿಸಿದ್ದು ಏನು ಸೆಪ್ರೇಟ್ ರಾಯಲ್ ಬ್ಲೂ ಬಟ್ಟೆ ಪೀಸ್ನ ತಗೊಂಡು ಒನ್ ಮೀಟರ್ ಪೀಸ್ಗೆ ವರ್ಕ್ ಮಾಡಿಸಿದ್ದು. ಈ ಸ್ಯಾರಿದು ಬ್ಲೌಸ್ ಪೀಸ್ನ ನಾವು ಕಟ್ ಮಾಡಿಲ್ಲ, ಅದನ್ನು ಸೇರಿ ಉಟ್ಕೊಂಡಾಗ ಪ್ಲೀಟ್ಸ್ ಚೆನ್ನಾಗಿ ಜಾಸ್ತಿ ಬರುತ್ತೆ ಅಂತ ಆ ಒಂದು ಈ ಸ್ಯಾರಿದು ಬ್ಲೌಸ್ ಪೀಸ್ನ ನಾವು ಯೂಸ್ ಮಾಡ್ತಿಲ್ಲ. ಸೊ ಇದಕ್ಕೆ ಸ್ಪೆಷಲ್ ಆಗಿ ಪೀಸ್ ತಗೊಂಡು ನಾವು ಈ ತರ ಆರಿ ವರ್ಕ್ನ ಮಾಡಿಸ್ಕೊಂಡಿರೋದು. ಇದು ರೆಡಿಮೇಡ್ ಅಲ್ಲ, ವರ್ಕ್ ಮಾಡಿಸಿರೋದು. ಇದು ಸ್ಮಾಲ್ ಸ್ಮಾಲ್ ಏನು ಬಡ್ ಮೊಗ್ಗು ಡಿಸೈನ್ ಮಾಡಿಸಿರೋ ಅಂಥದ್ದು.
ಎಲ್ಲಿ ಡಿಸೈನ್ ಮಾಡಿಸಿದ್ರಿ?
ಸೊ ಈ ಡಿಸೈನ್ ಮಾಡಿಸಿದ್ದು ಬೇಕು ಅಂದರೆ ಕಾಮೆಂಟಲ್ಲಿ ತಿಳಿಸಿ, ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ with tassels. So next sari ಬಂದು ಇದು ಕೂಡ ನಮ್ಮ ಅಮ್ಮಂಗೆ ಶಾಪ್ ಮಾಡಿದಂತಹ ಸ್ಯಾರಿ. ಆರೆಂಜ್ ಮತ್ತು ಕ್ರೀಮ್ ಬಾರ್ಡರು, ಆ್ಯಂಡ್ ತುಂಬ ಲಾಂಗ್ ಬಾರ್ಡರ್ ಏನಲ್ಲ, ಕ್ರೀಮ್ ಬಾರ್ಡರ್, ಚಿಕ್ಕ ಬಾರ್ಡರ್, ಸ್ಮಾಲ್ ಬಾರ್ಡರ್, ಒಂದು ಮೀಡಿಯಂ ಬಾರ್ಡರ್. ಸೊ ಇದರಲ್ಲಿ ಬ್ಲೌಸ್ ಪೀಸ್ ಈ ಥರ ಬರುತ್ತೆ. ಇದೊಂದು ಬ್ಲೌಸ್ ಪೀಸ್. ಈ ವಿಡಿಯೋ, ಈ ಸ್ಯಾರಿ ವಿಡಿಯೋ ಹಾಕಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ಅವ್ರ ಮನೆಗೆ ಹೋಗಿ ಶಾಪ್ ಮಾಡಿರೋ ಅಂಥದ್ದು. ಸೊ ಕಂಪ್ಲೀಟ್ ಈ ಥರ ಒಂದು ಒಂದು ಆರೆಂಜ್ ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ನೋಡೋಣ, ಒಂದು ದಿವಸ ಅಮ್ಮನ ಹತ್ರ ಇಸ್ಕೊಂಡು ವೇರ್ ಮಾಡ್ತೀನಿ.
ಹ್ಮ್ ಅಂಡ್ ಈಗ ನಾನು ಫೋರ್ತ್ ಸ್ಯಾರಿ ತೋರಿಸ್ತಾ ಇರೋವಂಥದ್ದು ಇದು ಕೂಡ ಅವ್ರು ಇನ್ನೂನು okay not fourth right, third saree, sorry <laughs> ಇನ್ನೂ ಎರಡು ಕಲೆಕ್ಷನ್ ಇದೆ.
Third sari.
ಸೊ ಹಾಗಾಗಿ ಆ ಥರ ಹೇಳಿದೆ. ಅಂಡ್ ಈ ಸ್ಯಾರಿ ಕೂಡ ನಾನು ಅವ್ರಿಗೆ ನನ್ನ ಮಗಳ ನಾಮಕರಣಕ್ಕೆ ಇನ್ವೈಟ್ ಮಾಡಕ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅವತ್ತಿನ ದಿನ ಶಾಪ್ ಮಾಡಿದ್ದು. ಪ್ರಾಬಬ್ಲಿ ಆ ವಿಡಿಯೋ ಯಾರು ಕರೆಕ್ಟಾಗಿ ನೋಡಿದ್ರೆ ಈ ಸ್ಯಾರಿ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ನೀವು ಗಮನಿಸ್ಬೋದು. ಸೊ ಈ ಸ್ಯಾರಿ ತಗೊಂಡ್ ಬಂದೆ. ಅಂಡ್ ಈ ಸ್ಯಾರಿ ಇನ್ನೂ ಅವರು ವಿಡಿಯೋದಲ್ಲಿ ಹಾಕಿಲ್ಲ,
ಯಾಕಂದ್ರೆ ಅದಿನ್ನೂ ಪಾರ್ಸಲ್ ಇಂದ ಓಪನ್ ಆಗಿಲ್ಲ.
ಓಪನ್ ಆಗಿರ್ಲಿಲ್ಲ. ಫಸ್ಟ್ ಪಾರ್ಸಲ್ ನನ್ಗೇನೆ ಓಪನ್ ಮಾಡಿ ಕೊಟ್ಟಿದ್ದು. ಸೊ ನನ್ಗೆ ಈ ಕಲರ್ ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯ್ತು, pink and green. So pink ಕಡೆ ನಮ್ಗೆ ಈ ತರ ಬುಟ್ಟ ವರ್ಕ್ ಸಿಗುತ್ತೆ. ಅಂಡ್ ತುಂಬಾ ಲಾಂಗ್ ಬಾರ್ಡರ್ ಏನಲ್ಲ, ನನಗೆ ಬೇಕಾಗಿರೋಂಥ ವೆರಿ ಬೇಬಿ ಸ್ಮಾಲ್ ಬಾರ್ಡರ್. ಇದು ಸೆರಗು ಬರುತ್ತೆ. This is blouse piece. ಇದೇ ಬ್ಲೌಸ್ ಪೀಸ್ನ ಸ್ಟಿಚ್ ಮಾಡಿಸ್ತೀನಿ, ಯಾಕಂದ್ರೆ ಬ್ಲೌಸ್ ಪೀಸ್ ತುಂಬಾ ಏನು ಏನು ವರ್ಕ್ ಇಲ್ಲ, ಪ್ಲೇನ್ ಆಗಿದೆ. ಸೊ ಹಾಗಾಗಿ ಇದನ್ನೇ ಸ್ಟಿಚ್ ಮಾಡಿಸ್ತೀನಿ. So green and pink always rich combination ಅಂತಾನೆ ಹೇಳ್ಬೋದು. ಎಸ್, ಫೋರ್ತಾ. ಸೊ ಈಗ ನಾನು ತೋರಿಸ್ತಾ ಇರೋಂಥ ಸ್ಯಾರಿ ಬಂದು fourth saree, which I love the most. Actually ಈ ಸ್ಯಾರಿನ ಇವತ್ತು ನಾನು ತಗೊಂಡ್ ಬಂದಿದ್ದು. ಇದು ಕೂಡ ಯಾವುದು ವಿಡಿಯೋ ಹಾಕಿಲ್ಲ ಅವರು, ವಿಡಿಯೋ ಹಾಕದೆ ನಾನೇ ಬೇಗ ಬೇಗ ಶಾಪ್ ಮಾಡ್ತಾ ಇದ್ದೀನಿ. ಪಿಂಕ್ ಕಾಂಬಿನೇಷನ್ ಇದೆ ಅಂಡ್ ಒಂಥರ ಕಾಪನ್ ಕಾಪರ್ ಗೋಲ್ಡ್ ಅಲ್ಲಿ ಇದೆ, ಶಂಕ ಡಿಸೈನು. ಅಂಡ್ ಇದಕ್ಕೆ ಬ್ಲೌಸ್ ಬಂದು ಈ ತರ ಬುಟ್ಟ ಇದೆ, ಪ್ಲಸ್ ಇದೇ ಸ್ಯಾರಿದು ಬಾರ್ಡರ್ ಇದೆ. ಅಂಡ್ ಈ ಸ್ಯಾರಿದು ಆ ಸೆರಗು ಈ ತರ ಬರುತ್ತೆ. ಸೊ ನನ್ಗಂತೂ ಇದು ತುಂಬಾನೇ ಫೇವ್ರೆಟ್ ಸ್ಯಾರಿ. ಬೇಕಾದ್ರೆ ಹಾಗೇ ಹಿಡಿದು ನೋಡಿ, ಚೆನ್ನಾಗ್ ಕಾಣ್ತಾ ಇದೆ ಅಲ್ವಾ?
ಕರೆಕ್ಟ್ ಆಗಿತ್ತು.
ಸೊ ನನ್ಗಂತೂ ತುಂಬಾ ಇಷ್ಟ ಆಯ್ತು. Thank you Bhoomika for this wonderful saree. Of course ನೀವೇ ಇನ್ನೂ ವಿಡಿಯೋ ಮಾಡಿಲ್ಲ, ಆಗ್ಲೇ ನಾನು ಶೂಟ್ ಮಾಡ್ತಾ ಇದ್ದೀನಿ.
ಸೊ ಈಗ ನಾವು ನೋಡ್ತಾ ಇರೋವಂಥದ್ದು ಫಿಫ್ತ್ ಸ್ಯಾರಿ. ತುಂಬಾ ಪ್ಲೇನ್ ಸ್ಯಾರಿ, ಸೆಲ್ಫ್ ಅಲ್ಲಿದೆ. ಇನ್ನೂ ಕೂಡ ನಾನು ಕಂಪ್ಲೀಟ್ ಆಗಿ ಓಪನ್ ಮಾಡಿಲ್ಲ, because ಇದು ನನ್ನ ಕಸಿನ್ದು ಸ್ಯಾರಿ. ಸೊ ಅವಳು ಕೂಡ ಆಕ್ಚುಲಿ ಈ ಸ್ಯಾರಿ ನೋಡಿಲ್ಲ. ಇದು ಸೆರಗು ಬರುತ್ತೆ ಅಂಡ್ ಬ್ಲೌಸ್ ಬಂದು ಈ ತರ ಪ್ಲೇನ್ ಬರುತ್ತೆ. ಇದು ಬ್ಲೌಸ್ ಪ್ಲೇನ್ ಅಲ್ಲಿ ಇದೆ ಬ್ಲೌಸು, ಬಟ್ ಅದೇ ಸ್ಯಾರಿದು ಬಾರ್ಡರ್. ವರ್ಕ್ ಫುಲ್ ಸಿಲ್ವರ್ ಅಲ್ಲೇ ಇರೋದು. ಸಿಲ್ವರ್ ವರ್ಕ್ ಇರೋವಂಥದ್ದು ಸ್ಯಾರೀಸ್ ತುಂಬಾ ರೇರ್ ಸಿಗೋದು. ಸೊ ಸಿಕ್ಕಿದಾಗ ಎತ್ತಿಟ್ಕೊಂಡ್ಬಿಡ್ಬೇಕು. ಸೊ ಇದೊಂದು ಬ್ಯೂಟಿಫುಲ್ ಸ್ಯಾರಿ. ಸೊ ಫೈನಲಿ ನಮಗೆ ಇದೊಂದು ಸೆಲ್ಫ್ ಸ್ಯಾರಿ ಈ ತರ ಕಾಣುತ್ತೆ. ಅಂಡ್ ಬಾರ್ಡರ್ ಬಂದು ಬೇಬಿ ಬಾರ್ಡರ್ ಸಿಲ್ವರ್ ಅಲ್ಲಿ ಇದೆ. ಡೀಟೇಲ್ ಆಗಿ ಆಲ್ರೆಡಿ ನೋಡಿರ್ತೀರಾ. ಸೊ ಬಟ್ ಸ್ಟಿಲ್ ನನಗೆ ಹೇಗೆ ಕಾಣ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ನೋಡೋಣ. ಸೊ ಬನ್ನಿ, ಇದಿಷ್ಟು ಇವತ್ತಿನ ಸೆಕೆಂಡ್ ಪಾರ್ಟ್ ಭೂಮಿಕಪ್ರಮೋದ್ ಅವ್ರ ಹತ್ರ ಶಾಪ್ ಮಾಡಿದಂಥ ಸ್ಯಾರೀಸ್ನ ಶೇರ್ ಮಾಡ್ಕೊಂಡಿದ್ದು. ಆ್ಯಂಡ್ ನೋಡೋಣ ಅಪ್ಕಮಿಂಗ್ ಡೇಸಲ್ಲಿ I keep on shopping with her, ಅಥವಾ ಅವರ ಒಂದು ಕಲೆಕ್ಷನ್ಸಲ್ಲಿ, ಭೂಮಿ ಪಮ್ಮಿ ಕಲೆಕ್ಷನ್ಸಲ್ಲಿ ಏನು ಸಿಗುತ್ತೆ ಚೆಕ್ ಮಾಡ್ತಾ ಇರ್ತೀನಿ, ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಸೊ ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರ ಇನ್ಸ್ಟಾಗ್ರಾಮ್ ಪೇಜ್ ಆ್ಯಂಡ್ ಅವರ ಕಾಂಟ್ಯಾಕ್ಟ್ ನಂಬರ್ ಎರಡನ್ನೂ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ಯಾ, ಇದಿಷ್ಟು ಇವತ್ತಿನ ಸ್ಯಾರಿ ಕಲೆಕ್ಷನ್ಸ್ದು ವಿಡಿಯೋ ಆಗಿತ್ತು. ಆ್ಯಕ್ಚುಲಿ ಪಾರ್ಟ್ ಟೂ ಇದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.